ಬಂಧುಗಳೇ, ನಿನ್ನೆ ಇವತ್ತು ಏನು ಮುನಿರತ್ನ ಅವರನ್ನು ಬಂಧನ ಮಾಡಿರ್ತಕ್ಕಂಥ ವಿಚಾರವಾಗಿ ಈಗ ಮಾತನಾಡ್ತಾ ಇರ್ತಕ್ಕಂಥದ್ದು. ನಿನ್ನೆ ಇದೇ ವೇಳೆ ಸಂಜೆ ಸುಮಾರು 6:30 ಗಂಟೆಗೆ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ಕುವೆಂಪು ವೃತ್ತದಲ್ಲಿ ಈ ಶಾಸಕ, ರೌಡಿ ಶಾಸಕ, ಗೂಂಡಾ ಶಾಸಕ, 420 ಶಾಸಕ ಮುನಿರತ್ನ ಏನಿದ್ದಾನೆ, ಜಾತಿ ನಿಂದನೆ ಹಾಗೂ ಜೀವ ಬೆದರಿಕೆ ಹಾಕಿ ಅದು ವಿಡಿಯೋಗಳು ವೈರಲ್ ಆಗಿತ್ತು. ಅದರ ಸಲುವಾಗಿ ಕರ್ನಾಟಕ ದಲಿತ ಸಮಾಜ ಸೇನೆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು. ಅದರ ಫಲವಾಗಿ ನಿನ್ನೆ ಸಂಜೆ ಸುಮಾರು ಒಂದು 7-8 ಗಂಟೆಗೆ ನಮ್ಮ ಸೋದರ ಸಂಘಟನೆಗಳು ಬೆಂಗಳೂರಿನಲ್ಲಿ, ರಾಜ್ಯಾದ್ಯಂತ ಹಾಗೂ ಬೆಂಗಳೂರಿನಲ್ಲಿ ಎರಡು ಸಂಘಟನೆಗಳು, ಇಬ್ಬರು ನನ್ನ ಸೋದರರು ವೈಯಾಲಿ ಕಾವಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮುನಿರತ್ನ ವಿರುದ್ಧ ಅಟ್ರಾಸಿಟಿ ದೂರನ್ನು ದಾಖಲಿಸಿದ್ರು. ಆ ದಾಖಲು ಮಾಡಿದ್ದ ತಕ್ಷಣ ಎಚ್ಚೆತ್ತುಕೊಂಡ ಪೊಲೀಸ್ ಇಲಾಖೆ ಹಾಗೂ ನಾವು ಮಾಡಿದಂಥ ಪ್ರತಿಭಟನೆಯ ಫಲವಾಗಿ ಪೊಲೀಸ್ ಮಹಾನಿರ್ದೇಶಕರು ಪೊಲೀಸರಿಗೆ ಸೂಚನೆ ಕೊಟ್ಟಿರ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ಮುನಿರತ್ನನನ್ನು ಬಿಡಬೇಡ್ರಿ, ಅರೆಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ಆದ ಕಾರಣ ಇವತ್ತು ಬೆಳಗಿನ ಜಾವದಿಂದ ಎಲ್ಲ ಸಂಘಟನೆಗಳು, ನಮ್ಮ ಸೋದರ ಸಂಘಟನೆಗಳು ಕರ್ನಾಟಕ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿತ್ತು. ಈ ದಿನ ಕೋಲಾರ ಜಿಲ್ಲೆಯಲ್ಲೇ ನಂಗಲಿ ಚೆಕ್ ಪೋಸ್ಟ್ನ ಬಳಿ ಆ ಗೂಂಡಾ ಶಾಸಕ, ಜಾತಿ ನಿಂದಕ ಏನಾಗಿದ್ದಾನೆ, ಅವನನ್ನು ಬಂಧನ ಮಾಡಿರ್ತಕ್ಕಂಥದ್ದು ಸ್ವಾಗತಾರ್ಹ. ನೋಡಿ, ಇವತ್ತು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಪತ್ರಿಕಾ ರಂಗ, ಸಮಾಜದ ಮೊದಲನೇ ಅಂಗ ಶಾಸಕಾಂಗ. ಈ ಶಾಸಕರು ಜನಪ್ರತಿನಿಧಿಗಳು. ಇವತ್ತು ಎಲ್ಲ ಜಾತಿ ಜನಾಂಗದ ಮತವನ್ನು ಪಡೆದು ಶಾಸಕರಾಗಿ, ಮಂತ್ರಿಯಾಗಿ ಈ ಅಧಿಕಾರವನ್ನು ವಹಿಸ್ಕೊಂಡು ದುರ್ಬಳಕೆ ಏನು ಮಾಡ್ತಾ ಇದ್ದಾರೆ, ಇವರಿಗೆ ಇದು ಎಚ್ಚರಿಕೆ ಗಂಟೆ ಆಗಿರಬೇಕು. ನೀವು ಈ ಎಲ್ಲ ಜನಾಂಗದ ಓಟನ್ನು ಹಾಕ್ಸ್ಕೊಂಡು ನೀವು ಇವತ್ತಿನ ದಿನ ಜಾತಿ ನಿಂದನೆ ಮಾಡ್ತಕ್ಕಂಥದ್ದು ಎಷ್ಟು ಸತ್ಯ? ಸತ್ಯ ನಿಮ್ಮಲ್ಲಿ ಹೊರಬರ್ತಾ ಇದೆ. ಮುನಿರತ್ನ ಒಬ್ಬ, ಅವನ ಮನಸ್ಥಿತಿ ಆಚೆ ಬಂದಿದೆ. ಮುನಿರತ್ನ ಅಂತ ಎಷ್ಟೋ ಮಂತ್ರಿಗಳು, ಶಾಸಕರು ಇದೇ ರೀತಿ ಮನಸ್ಥಿತಿಯಲ್ಲಿದ್ದಾರೆ. ಆದರೆ ಮುನಿರತ್ನ ಎತ್ತಿ ತೋರಿಸಿದಾನೆ, ಬೇರೆ ಶಾಸಕರು ಎತ್ತಿ ತೋರಿಸ್ತಾ ಇಲ್ಲ. ನೋಡಿ, ನೀವು MLAಗಳಾಗಿರ್ಬೋದು, MPಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಿರ್ತಕ್ಕಂಥ ಸಂವಿಧಾನ ಮೀಸಲಾತಿಯಲ್ಲಿ ಆಯ್ಕೆಯಾಗಿ ಭಿಕ್ಷೆಯಲ್ಲಿ ಬಂದಿರತಕ್ಕಂಥ MLAಗಳು ನೀವು ಎಚ್ಚರಿಕೆಯಿಂದ ಮಾತನಾಡಬೇಕು. ನಮ್ಮ ಸಮುದಾಯದ ನಾಯಕರುಗಳೇ, MLA, MPಗಳೇ ಮಾತನಾಡುವಾಗ ದಲಿತ್ ಸಂಘಟನೆಗಳಾಗಿರ್ಬೋದು, ದಲಿತ್ ಸಂಘಟನೆ ನಾಯಕರುಗಳಾಗಿರ್ಬೋದು, ಬಿಡೋದಿಲ್ಲ. ಅಂಥ ಅಂಥ ಪರಿಸ್ಥಿತಿಯಲ್ಲಿರುವಾಗ ನೀವು ಬೇರೆ ಸಮುದಾಯದಿಂದ ಆಯ್ಕೆ ಆಗಿ ಬಂದಿರತಕ್ಕಂಥ ಶಾಸಕರು ಭಾರಿ ಎಚ್ಚರಿಕೆಯಿಂದ ಮಾತನಾಡಬೇಕು. ನಿಮಗೆ ಎಚ್ಚರಿಕೆ ಗಂಟೆ ಇದು. ನಾಳೆ ದಿನ ಯಾರೇ ಆಗಿರಲಿ ದಲಿತರ ಬಗ್ಗೆ ಮಾತನಾಡಬೇಕಂದ್ರೆ ಎಚ್ಚರಿಕೆಯಿಂದ ಮಾತನಾಡಬೇಕು. ಇಲ್ಲ ಅಂದರೆ ಪರಿಣಾಮ ನೆಟ್ಟಿಗಿರಲ್ಲ. ರಾಜ್ಯಾದ್ಯಂತ ಯಾವ ರೀತಿ ಇವತ್ತು ಹೋರಾಟಗಳಾಗಿದೆ ನೀವು ತಿಳ್ಕೋಬೇಕಾಗುತ್ತೆ. ಇದೇ ರೀತಿ ಏನಿವತ್ತು ಅರೆಸ್ಟ್ ಮಾಡಿದ್ದೀರಾ, ಪೊಲೀಸ್ ಮಹಾನಿರ್ದೇಶಕರು IG ಸಾಹೇಬರಿಗೆ ಹಾಗೂ ಕೋಲಾರ SP ಅವರಿಗೆ ಅನಂತಾನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ Police ಇಲಾಖೆಗೆ ಅರ್ಪಿಸ್ತಾ ಇದ್ದೀವಿ ಕರ್ನಾಟಕ ರಾಜ್ಯದ ಎಲ್ಲ ಸಂಘಟನೆಗಳ ವತಿಯಿಂದ.
Hey there. Subscribe to my channel. And also press this bell icon.
ಜೈ ಭೀಮ್.